ಹಾಯ್, ಹಲೋ, ನಮಸ್ತೆ. ಕನ್ನಡದ ಪವರ್ಫುಲ್ ಅಪ್ಡೇಟಿಗಾಗಿ RKR troll kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬಿಗ್ ಬಾಸ್ ಸ್ಪರ್ಧಿಗಳು ಯಾರು ಹೆಂಗೆಂಗೆ ಅಂತ ಗೋಲ್ಡ್ ಸುರೇಶ್ ಅವರು ಹೇಳಿದ್ದಾರೆ. ಸೊ ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ ನೋಡಿ. ಗೋಲ್ಡ್ ಸುರೇಶ್ ಅವರ ಪ್ರಕಾರ ಯಮುನಾ ಶ್ರೀನಿಧಿ ಅವರು ಅವರ ತಾಯಿ ಥರ ಅಂತ ಹೇಳಿದ್ದಾರೆ. ಹಾಗೆ ಲಾಯರ್ ಜಗದೀಶ್ ಅವರು ಅವರ ಗೆಳೆಯ, ರಜತ್ ಅವರು ಒಳ್ಳೆ ಸ್ನೇಹಿತ ಅವರು ನನಗೆ ಅಂತ ಹೇಳಿದ್ದಾರೆ. ಹಾಗೆ ಅನುಷಾ ರೈ ಅವರ ಬಗ್ಗೆ ಅವರು ನನಗೆ ಒಳ್ಳೆ ತಂಗಿ ಅಂತ ಹೇಳಿದ್ದಾರೆ. ಇನ್ನು ಹಂಸ ಅವರ ಬಗ್ಗೆ ಹಂಸವೇ ಅಂತ ಹೇಳಿದ್ದಾರೆ, ತುಂಬ ಒಳ್ಳೆ ವ್ಯಕ್ತಿ ಅವರು ಅಂತ ಹೇಳಿದ್ದಾರೆ. ಇನ್ನು ಮಾವ ಗೆಳೆಯ ಅಂತ ಫೇಮಸ್ ಆದ ಹನುಮಂತ ಮತ್ತು ಗೋಲ್ಡ್ ಸುರೇಶ್ ಅವರ ಬಗ್ಗೆ ಏನು ಹೇಳಿದ್ದಾರೆ ಅಂದರೆ, ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಅವರ ಮದುವೆ ನಾನೇ ಮಾಡಿಸ್ಕೊಡ್ತೀನಿ ಎಲ್ಲ ಖರ್ಚಾಕಿ ಅಂತ ಗೋಲ್ಡ್ ಸುರೇಶ್ ಅವರು ಹೇಳಿದ್ದಾರೆ. ಅವರು ನನಗೆ ಅಳಿಯ ಇದ್ದಂತೆ ಅಂತ ಹೇಳಿದ್ದಾರೆ. ಐಶ್ವರ್ಯ ಅವರ ಬಗ್ಗೆ ಏನು ಹೇಳಿದ್ದಾರೆ ಅಂದರೆ ಗೋಲ್ಡ್ ಸುರೇಶ್ ಅವರು, ನಾನು ಅವರಿಗೆ ಯಾವಾಗಲೂ ಆಸರೆ ಆಗಿರ್ತೀನಿ, ಅವರು ನನಗೆ ತಂಗಿ ಥರ ಅಂತ ಹೇಳಿದ್ದಾರೆ. ಇನ್ನು ಗೌತಮಿ ಜಾಧವ್ ಅವರ ಬಗ್ಗೆ ಏನು ಹೇಳಿದ್ದಾರೆ ಅಂದರೆ ಬಿ ಪಾಸಿಟಿವ್ ಅಂತ ಹೇಳಿದ್ದಾರೆ. ರಜತ್ ಅವರ ಬಗ್ಗೆ ನನಗೆ ಒಳ್ಳೆ ಸ್ನೇಹಿತ, ತುಂಬ ಎನರ್ಜಿ ಇದೆ ಅವರಿಗೆ ಅಂತ ಹೇಳಿದ್ದಾರೆ. ಇನ್ನು ಮೋಕ್ಷಿತ ಪೈ ಅವರಿಗೆ ಅವರು ನನ್ನ ಚಿಕ್ಕ ತಂಗಿ ಅಂತ ಹೇಳಿದ್ದಾರೆ. ತ್ರಿವಿಕ್ರಮ್ ಅವರಿಗೆ ನನ್ನ ತಮ್ಮ ಅಂತ ಹೇಳಿದ್ದಾರೆ. ಭವ್ಯ ಗೌಡ ಅವರಿಗೆ ಗೋಲ್ಡ್ ಸುರೇಶ್ ಅವರು ರೌಡಿ ಬೇಬಿ ಅಂತ ಹೇಳಿದ್ದಾರೆ. ಇನ್ನು ಧರ್ಮ ಕೀರ್ತಿರಾಜ್ ಅವರ ಬಗ್ಗೆ ಗೋಲ್ಡ್ ಸುರೇಶ್ ಅವರು ಏನು ಹೇಳಿದ್ದಾರೆ ಅಂದರೆ ಗುಡ್ ಬಾಯ್ ಅಂತ ಹೇಳಿದ್ದಾರೆ. ಮತ್ತು ಧನರಾಜ್ ಅವರ ಬಗ್ಗೆ ಏನು ಹೇಳಿದ್ದಾರೆ ಅಂದರೆ ಮುಗ್ಧ ಗೆಳೆಯ, ತುಂಬ ಮುಗ್ಧ ಇದ್ದಾರೆ ಅಂತ ಹೇಳಿದ್ದಾರೆ. ಉಗ್ರ ಮಂಜು ಅವರ ಬಗ್ಗೆ ಏನು ಹೇಳಿದ್ದಾರೆ ಅಂದರೆ ಅಗ್ರೆಷನ್ ಮಂಜಣ್ಣ ಅಂತ ಹೇಳಿದ್ದಾರೆ. ಹಾಗೆ ಪ್ರತಿ ವಾರ ಗೋಲ್ಡ್ ಸುರೇಶ್ ಅವರ ಜೊತೆಗೆ ಕಳಪೆಗೆ ಕಾಂಪಿಟೇಷನ್ ಕೊಡುತ್ತಿದ್ದ ಚೈತ್ರ ಕುಂದಾಪುರ ಅವರ ಬಗ್ಗೆ ಏನು ಹೇಳಿದ್ದಾರೆ ಅಂದರೆ ಅವರು ಸ್ವಲ್ಪ ಮಾತು ಕಡಿಮೆ ಮಾಡ್ಕೊಬೇಕು ಅಂತ ಹೇಳಿದ್ದಾರೆ. ಇನ್ನು ಶೋಭಾ ಶೆಟ್ಟಿ ಅವರ ಬಗ್ಗೆ ಅವರು ನನಗೆ ಸೊಸೆ ಇದ್ದ ಹಾಗೆ ಅಂತ ಹೇಳಿದ್ದಾರೆ. ಗೋಲ್ಡ್ ಸುರೇಶ್ ಅವರ ಪ್ರಕಾರ ಟಾಪ್ 5 ಸ್ಪರ್ಧಿಗಳು ಅಂದರೆ ಹನುಮಂತ ಲಂಬಾಣಿ, ಧನ್ರಾಜ್, ತ್ರಿವಿಕ್ರಮ್, ಮಂಜು, ರಜತ್ ಇವರು ಟಾಪ್ 5ಅಲ್ಲಿ ಬರ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ನಿಮ್ಮ ಪ್ರಕಾರ ಯಾರು ಟಾಪ್ 5ಅಲ್ಲಿ ಬರ್ಬೋದು ಅಂತ ಕಮೆಂಟ್ ಮಾಡಿ. ಹಾಗೆ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಯಾರಾಗಬಹುದು ಅಂತ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ.